ಲೈವಿಗೆ ಸ್ವಾಗತ, ಸುಸ್ವಾಗತ. ಲೈವಿಗೆ ಜಾಯಿನ್ ಆಗ್ರಿ ಎಲ್ಲರೂ. ಹಾಯ್ ಅಂತ ಕಮೆಂಟ್ ಹಾಕ್ರಿ. ನಮ್ಮ ಚಾನಲ್ನಲ್ಲಿ ಬರುವಂಥ ಹಾಡುಗಳು ಹೆಂಗದವು ಅಂಥೇಳಿ ಕಮೆಂಟ್ ಹಾಕ್ರಿ. ಹಂಗೆ ವಿಡಿಯೋಗಳೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಪೋರ್ಟ್ ಮಾಡಿರಿ. ನಮಸ್ಕಾರ ಎಲ್ಲರಿಗೂ. ಬರ್ರಿ ನಮ್ಮ ಚಾನಲ್ನ ಮುದ್ದು ವೀಕ್ಷಕರು. ಬರ್ರಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಎಲ್ಲರೂ. ಬರ್ರಿ, ನಮ್ಮ ಚಾನಲ್ನ ಒಂದ್ಸತಿ ಭೇಟಿ ಕೊಡ್ರಿ ಚಾನಲ್ಗೆ. ವಿಡಿಯೋ ನಿಮಗೆ ಇಷ್ಟ ಆಗ್ತಾವು, ಸಪೋರ್ಟ್ ಮಾಡಿರಿ. ಇಬ್ಬರು ಮೆಂಬರ್ಸ್ ಅದೀರಿ, ಕಮೆಂಟ್ ಹಾಕ್ರಿ, ಒಂದು ಲೈಕ್ ಕೊಡ್ರಿ. ನಮ್ಮ ಚಾನಲ್ನ ಒಂದು ಸತಿ ವಿಸಿಟ್ ಮಾಡಿ ನೋಡಿರಿ, ನಿಮಗೆ ವಿಡಿಯೋ ಇಷ್ಟ ಆಗ್ತಾವು. ಹಂಗೆ ನಮ್ಗೆ ಸಪೋರ್ಟ್ ಮಾಡಿರಿ.
ಎಲ್ಲರೂ ಸಪೋರ್ಟ್ ಮಾಡಿರಿ, ಚಾನಲ್ಗೆ ಸಪೋರ್ಟ್ ಮಾಡಿ. ಹೊಸಬ್ರಾಗಿದ್ರೆ ಸಪೋರ್ಟ್ ಮಾಡಿಕೊಂಡು ನಮ್ಮ ವಿಡಿಯೋಗಳನ್ನೆಲ್ಲ ನೋಡಿರಿ. ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸ್ನ್ಯಾಗ ತಿಳಿಸ್ರಿ. ಎಲ್ಲರಿಗೂ ನಮ್ಮ ಚಾನಲ್ನ ವಿಡಿಯೋಸ್ಗಳೆಲ್ಲ ಹೆಂಗೆ ಅನಿಸಿದ್ವು ಅಂತಂದು ಕಮೆಂಟ್ ಹಾಕ್ರಿ. ಕಮೆಂಟ್ ಇದ್ದರೆ ನನಗೂ ಓದಕ್ಕೆ ಚಲೋ ಆಕೈತಿ. ಅದು ಯಾರಿದ್ದು? ಡಿಸೈ ಫೈಲ್ ಸೆಡ್ ಹಾಯ್ ಅಂತಂದು ಹೇಳಕತ್ತಾರ. ಹಂಗೆ ಒಂದು ಲೈಕ್ ಕೊಟ್ಟಾರ. Thank you ರೀ, ಲೈಕ್ ಕೊಟ್ಟಿದ್ದಕ್ಕೆ thank you. ನಿಮ್ಮ ಹೆಸರು ಹೇಳಕ್ಕೆ ಬರಕತ್ತಿಲ್ಲ ನನಗೆ. ಡಿಸೈ ಡಿಸೈ ಫ ಎಂಥದ್ದು ಡಿಸೈ ನನಗೆ ಹೇಳಕ್ಕೆ ಬರ್ತಿಲ್ಲ, ಸಾರಿ. ತಪ್ಪಾದರೆ ಕ್ಷಮಿಸಿ, ತಪ್ಪಾದರೆ ಕ್ಷಮಿಸಿ. File, hi, welcome to my live. ನಮ್ಮ ಲೈವಿಗೆ ಸ್ವಾಗತ ಸುಸ್ವಾಗತ ನಿಮಗೆ. ಎಲ್ಲರೂ ಹೆಂಗಿದ್ದೀರಿ? ನೋಡ್ರಿ, ಎಷ್ಟು ಜೋರು ಮಳೆ ಬರಾಕತ್ತೈತಿ ಹೊರಗೆ.
ಒಂದು ವಿಡಿಯೋ ಮಾಡಕ್ಕೆ ಅಂದ್ರೆ ಮಳೆ ಜೋರು ಬರಕತ್ತೈತಿ ಒಳಗೆ ಹೊರಗೆ. ನಾನು ಲೈವಿಗೆ ಇಟ್ಕೊಂಡೇನಿ, ಜೋರು ಬರಕತ್ತೈತಿ ಮಳೆ. ಕರೆಂಟ್ ಹೋಗ್ಯದ. ಫೈಲ್ ಅವರೇ, ಊಟ ತಿನ್ರಿ. ನಿಮ್ಮದು ಊಟ ಆಯ್ತಾ ಇಲ್ಲ ಅಂತ ಕಮೆಂಟ್ನಾಗ ಹಾಕ್ರಿ. ಲೈಕ್ ಕೊಟ್ರಿ, thank you. ಚಾನಲ್ಗೆ ಸಪೋರ್ಟ್ ಮಾಡಿರಿ. ಸಪೋರ್ಟ್ ಮಾಡಿರಿ ಚಾನಲ್ಗೆ. ಏನೋ ನಾನು ಒಂದೇನೋ ಕೆಲಸ ಮಾಡ್ಕೊತ ಲೈವ್ ಮಾಡ್ತಾ ಇದ್ದೀನಿ. ಖಾಲಿ ಪಿಲಿ ಅಂತ ನಾನು ಯಾವತ್ತೂ ಕುತ್ಕೊಳ್ಳೋದಿಲ್ಲ, ಏನಾದರೂ ಒಂದು ಮಾಡ್ತಾ ಇರ್ತೀನಿ. ಈಗ ಒಂದು ಸ್ವಲ್ಪ ಬಟ್ಟೆ ಹೊಲ್ಕೊಳ್ಳೋದಿತ್ತು, ಬಟ್ಟೆ ಹೊಲಿತಾ ಹೊಲಿತಾ ನಿಮ್ಮ ಜೊತೆ ಮಾತಾಡುತ್ತಾ ಇದ್ದೀನಿ. ನಮ್ಮ ವಿಡಿಯೋಗಳೆಲ್ಲ ನಿಮಗೆ ಹೇಗೆ ಅನಿಸಿದ್ವು? ಓಲ್ಡ್ is gold ಅಂತ ನನ್ನ ಭಾವನೆ.
ಲೈಕ್ ಕೊಟ್ರಿ ಮತ್ತು ಒಂದು ಕಮೆಂಟ್ ಹಾಕ್ರಿ, ಪ್ಲೀಸ್ ಕಮೆಂಟ್ ಹಾಕ್ರಿ.